ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ದಾಸನಪುರ ಹೋಬಳಿ ಬೆಂಗಳೂರು ಉತ್ತರ ತಾಲೂಕು ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. 21 ಜನ ಸರ್ವ ಸದಸ್ಯರುಗಳ ಒಮ್ಮತದಿಂದ ಪುಟ್ಟಿರಮ್ಮರವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಆರಾಪೇಟ ಹಾಕಿ ಸರ್ವ ಸದಸ್ಯರುಗಳಾದ ಗಂಗಾಧರಯ್ಯ, ಉಮಾದೇವಿ, ಮಂಜುನಾಥ್, ರಮಾದೇವಿ, ಸರೋಜಮ್ಮ ಜೆ, ಭರತ್, ಕವಿತಾ, ಪುಟ್ಟವೀರಪ್ಪ, ಚಿಟ್ಟಾಯಮ್ಮ, ಬಿಎಸ್ ತ್ರಿವೇಣಿ, ನಾಗರತ್ನಮ್ಮ, ರಾಜ ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ವಿಶ್ವನಾಥ್ ಸರ್ ಏನು ಹೇಳ್ತಾರೆ, ಅವರು ದಯೆಯಿಂದ ನಾವು ಆಗಿದ್ದೀವಿ. ಅವ್ರು ಏನು ತೀರ್ಮಾನ ತಗೊಂಡು ನಮಗೆ ರೂಟಲ್ಲಿ ಹೋಗ್ಬೇಕಾ, ನೀನು ಮಾಡ್ಕೊಂಡು ಹೋಗ್ಬೇಕಂದ್ರೆ ಅವ್ರ ತೀರ್ಮಾನ ಯಾವ ಥರ ಹೇಳ್ತಾರೆ ಆ ಥರ ಮಾಡ್ಕೊಂಡು. ನನ್ನ ಹೆಸರು ಪುಟ್ಟಮ್ಮ ಅಂತ.
ಮಾಡ್ಕೊಂಡು ಹೋಗ್ಲಿ, ಶಾಸಕರು ಅನುದಾನ ಕೊಡ್ತಾರೆ, ಅದರಿಂದ ಅವೆಲ್ಲ ಕೆಲಸ ಮಾಡಲಿ ನಮ್ಮ ಅಭಿಪ್ರಾಯ.
ಕೆಲವೇ ದಿನಗಳು, ಒಂದು 2 ಮಂತ್, 2 ತಿಂಗಳು.
ಇರೋ ಅಷ್ಟು ಅವಕಾಶದಲ್ಲಿ, ಇರೋ ಅಷ್ಟು ಕಾಲಾವಕಾಶದಲ್ಲಿ, ಇರೋ ಟೈಮಲ್ಲಿ ಮಾಡ್ಕೊಳ್ಳಿ ಅಂತ ನಮ್ಮೆಲ್ಲ ಸದಸ್ಯರು. ಗ್ರಾಮ ಪಂಚಾಯತಿ ಸದಸ್ಯ ವೀರಪ್ಪ.